ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಬಸವ ಟಿವಿ ವೀಕ್ಷಕರಿಗೆ ಶರಣು ಶರಣಾರ್ಥಿಗಳು. ನಾನು ನಿಮ್ಮ ಮನೆ ಮಗಳು ವಚನ.
ನಾನು ಸಂಗಮೇಶ್.
ಏನಿದು ಇಷ್ಟೊಂದು ವಿಭೂತಿ ಗಟ್ಟಿಗಳನ್ನ ಟೇಬಲ್ ಮೇಲೆ ಇಟ್ಟಿದೀವಿ ಅಂತ ಕುತೂಹಲದಿಂದ ನೋಡ್ತಿದ್ದೀರಾ? ಹೌದು ವೀಕ್ಷಕರೇ, ಇವತ್ತು ನಾವ್ ನಿಮಗೆ ಹೇಳೋಕ್ ಹೊರಟಿರೋ ವಿಷಯ ವಿಭೂತಿ ವಿಷಯನೇ ಆಗಿದೆ.
ಈ ವಿಭೂತಿಯ ಮಹತ್ವವೇನು? ವಿಭೂತಿಯನ್ನ ಧರಿಸುವುದರಿಂದ ನಮಗಾಗುವ ಲಾಭಗಳೇನು? ಈ ವಿಭೂತಿಯನ್ನ ಹೇಗ್ ತಯಾರು ಮಾಡ್ತಾರೆ? ವಿಭೂತಿ ಯಾವುದರ ಸಂಕೇತ? ನಾವು ವಿಭೂತಿಯನ್ನ ಯಾಕೆ ಧರಿಸಬೇಕು? ಈ ಎಲ್ಲಾ ವಿಷಯಗಳನ್ನ ನಾವು ನಿಮಗ್ ತಿಳಿಸ್ತೀವಿ. ಇದರಿಂದ ವಿಭೂತಿಯ ಬಗ್ಗೆ ನಿಮಗೆಷ್ಟು ಮಾಹಿತಿ ಇದೆ ಅನ್ನೋದರ ಅರಿವು ಸಹ ನಿಮಗಾಗತ್ತೆ.
ಸರಿ, ಹಾಗಿದ್ರೆ ಬನ್ನಿ ವಿಭೂತಿಯ ಮಹತ್ವವನ್ನ ತಿಳಿಸುವ ಒಂದು ಸಣ್ಣ ವರದಿಯನ್ನ ನೋಡ್ಕೊಂಡು ಬರೋಣ.
ವಿಭೂತಿಯು ಶಿವನಿಗೆ ಪ್ರಿಯವಾದದ್ದು. ಲಿಂಗ ಪೂಜಕನಿಗೆ ವಿಭೂತಿಯೇ ಸರ್ವಶ್ರೇಷ್ಠ. ಬಸವ ಧರ್ಮದ ಅಷ್ಟಾವರಣಗಳಾದ ಗುರು, ಲಿಂಗ, ಜಂಗಮ, ಪಾದೋದಕ, ಪ್ರಸಾದ, ವಿಭೂತಿ, ರುದ್ರಾಕ್ಷಿ ಮತ್ತು ಮಂತ್ರ ಇವುಗಳಲ್ಲಿ ವಿಭೂತಿಯು ಮೊದಲನೇ ಸ್ಥಾನದಲ್ಲಿ ನಿಲ್ಲುತ್ತದೆ.
ಮೂರು ಬೆರಳುಗಳ ಮುಖಾಂತರ ಬಾಲ್ಯದಲ್ಲಿ ಆಗಲಿ, ಯೌವನದಲ್ಲಿ ಆಗಲಿ ಮತ್ತು ಮುಪ್ಪಿನಲ್ಲಾಗಲಿ ಈ ಪ್ರಜ್ಞೆಯನ್ನು ಎಂದೂ ಕಳ್ಕೋಬೇಡ ಅಂಥೇಳಿ ಮೂರು ಬೆರಳಿನ ತ್ರಿಪುಂಡಧಾರಣವನ್ನು ಹಣೆಯ ಮೇಲೆ ಧರಿಸಿಕೊಳ್ಳುವಂಥ ಒಂದು ಪರ್ಯಾಯ ಮಾಡಿಕೊಟ್ಟಿದ್ದಾರೆ. ಇನ್ನು ಜಾಗ್ರದಲ್ಲಿ, ಸ್ವಪ್ನದಲ್ಲಿ, ಸುಷುಪ್ತಿಯಲ್ಲಿ ಯಾವ ಕಾಲಕ್ಕೂ ಕೂಡ ಮನಸ್ಸು ವಿಚಲಿತ ಆಗದ ಹಾಗೆ ಆ ಮನಸ್ಸು ಜಾಗ್ರದಲ್ಲಿ ಒಂದೇ ರೀತಿ ಇರಬೇಕು, ಸ್ವಪ್ನದಲ್ಲಿ ಒಂದೇ ರೀತಿ ಇರಬೇಕು ಮತ್ತು ಸುಷುಪ್ತಿಯಲ್ಲಿ ಒಂದೇ ರೀತಿ ಇರಬೇಕು ಅನ್ನುವಂಥ ಪ್ರಜ್ಞಾಪೂರ್ವಕವಿರಲಿ ಅನ್ನುವ ಉದ್ದೇಶಕ್ಕೇ ಈ ಮೂರು ಬೆರಳಿನ ವಿಭೂತಿಯನ್ನು ಹಣೆಯ ಮೇಲೆ ಧರಿಸಿಕೊಳ್ಳಲ್ಪಡ್ತದೆ.
ಎಷ್ಟೊಂದು ಪಾವಿತ್ರತೆಯನ್ನ ವಿಭೂತಿ ಹೊಂದಿದೆ ಅಲ್ವಾ? ಹಾಗಿದ್ರೆ ವಿಭೂತಿಯನ್ನ ಹಣೆಗೆ ಮೂರು ಎಳೆಗಳಾಗಿ ಯಾಕೆ ಧರಿಸಬೇಕು, ಇದರ ಸಂಕೇತಗಳೇನು ಎಂಬ ಪ್ರಶ್ನೆಗಳು ನಿಮ್ಮಲ್ಲಿ ಮೂಡ್ತಿದ್ರೆ ಅದಕ್ಕೆ ಸರಿಯಾದ ಉತ್ತರ ಇಲ್ಲಿದೆ ನೋಡಿ.
ಯಾವುದೇ ಜಾತಿ ಧರ್ಮಕ್ಕೆ ಸೀಮಿತವಲ್ಲದ ವಿಭೂತಿಯು ತನ್ನ ಮೂರು ಎಳೆಗಳಲ್ಲಿ ಸಾಕಷ್ಟು ಸ್ವರೂಪಗಳನ್ನು ಅಡಗಿಸಿಕೊಂಡಿದೆ. ಅವುಗಳಲ್ಲಿ ಕೆಲವು ಈ ರೀತಿ ಇವೆ. ಶ್ರೀ ವಿಭೂತಿಯು ಸಚ್ಚಿತ್ ಆನಂದ ಸ್ವರೂಪ, ಇಷ್ಟ ಪ್ರಾಣ ಭಾವ ಸ್ವರೂಪ, ಗುರು ಲಿಂಗ ಜಂಗಮ ಸ್ವರೂಪ, ಸೃಷ್ಟಿ ಸ್ಥಿತಿ ಲಯ ಸ್ವರೂಪ, ಅಕಾರ ಉಕಾರ ಮಕಾರದ ಪ್ರಣವ ಸ್ವರೂಪವಾಗಿದೆ.
ನಾವು ನಿತ್ಯವೂ ವಿಭೂತಿಯನ್ನ ಧರಿಸುವುದರಿಂದ ನಮ್ಮ ಸಕಲ ದುಃಖಗಳು ದೂರವಾಗಿ ಪರಮಸುಖ ಪ್ರಾಪ್ತವಾಗುವುದು. ಲೌಕಿಕ ಭ್ರಮೆ, ಮನದ ಚಂಚಲ, ತನುವಿನ ವಿಕಾರಗಳು ದೂರವಾಗಿ ಸದ್ಭಾವ, ಸುಜ್ಞಾನ, ಸದಾಚಾರ ಪ್ರಾಪ್ತಿಯಾಗಿ ಸಕಲ ಪಾಪಗಳೆಲ್ಲ ಪರಿಹಾರವಾಗಿ ಪಾರಮಾರ್ಥಿಕ ಸಾಧನೆಯ ಹಾದಿ ಸುಲಭವಾಗುವುದು.
ಈ ವಿಭೂತಿ ಎಂಬ ಮೂರು ಅಕ್ಷರಗಳ ಅರ್ಥಗರ್ಭಿತ ಸ್ವಾರಸ್ಯವನ್ನ ನಾನು ನಿಮಗೆ ಹೇಳಲೇಬೇಕು. ವಿಭೂತಿಯು ವಿಶ್ವಭೂಷಣ ತಿಲಕವಾಗಿ ಕಂಗೊಳಿಸುತ್ತದೆ. ವಿ ಎಂದೊಡೆ ವಿಪತ್ತು ದೂರವಾಗುವುದು, ಭೂ ಎಂದೊಡೆ ಭ್ರಮೆ ದೂರವಾಗುವುದು, ತಿ ಎಂದೊಡೆ ತ್ರಿಕರಣ ಶುದ್ಧಿ ಪ್ರಾಪ್ತವಾಗುವುದು.
ಹೌದು, ಎಷ್ಟೊಂದು ಅರ್ಥವನ್ನು ವಿಭೂತಿಯು ಒಳಗೊಂಡಿದೆ. ನಿಜಕ್ಕೂ ವಿಭೂತಿ ಧರಿಸುವವರೆಲ್ಲರೂ ಧನ್ಯರು. ನಮ್ಮ ಶರಣರಾದ ಉರಿಲಿಂಗ ಪೆದ್ದಿಯವರು ವಿಭೂತಿಯ ಬಗ್ಗೆ ತಮ್ಮ ವಚನದಲ್ಲಿ ಏನ್ ಹೇಳಿದ್ದಾರೆ ಗೊತ್ತಾ?
ಹೌದಾ, ಏನ್ ಹೇಳಿದ್ದಾರೆ ಅಂತ ಹೇಳಿ?
ಹಲವು ಜನ್ಮದ ಪಾಪ ತೊಲಗಿಸುವುದಕ್ಕೆ ಶ್ರೀ ವಿಭೂತಿ, ಮಲಿನ ದೇಹದ ಕೊಳೆಯ ಕಳೆಯುವುದಕ್ಕೆ ಶ್ರೀ ವಿಭೂತಿ, ದುಷ್ಟಶಕ್ತಿಯನ್ನು ಮೆಟ್ಟುವುದಕ್ಕೆ ಶ್ರೀ ವಿಭೂತಿ, ಮಲತ್ರಯಂಗಳ ಕಳೆಯುವುದಕ್ಕೆ ಶ್ರೀ ವಿಭೂತಿ, ಅಷ್ಟಮದಂಗಳ ಸುಡುವುದಕ್ಕೆ ಶ್ರೀ ವಿಭೂತಿ, ತನು ಮನ ವ್ಯಸನ ಮಾಯಾಮಲ ಕಳೆಯುವುದಕ್ಕೆ ಶ್ರೀ ವಿಭೂತಿ, ಹಣೆ ಒಳಗೆ ಹೊಳೆವ ಚಿದ್ರೂಪ ಶ್ರೀ ವಿಭೂತಿ.
ಹಬ್ಬಬ್ಬ, ನಿಜವಾಗ್ಲೂ ಹೇಳ್ರಿ, ನಿಮ್ಗಿಷ್ಟೆಲ್ಲ ಮಾಹಿತಿ ಗೊತ್ತಿತ್ತಾ ಅಂತ? ನಮ್ಮ ಶರಣರು ವಿಭೂತಿ ಬಗ್ಗೆ ಎಷ್ಟೆಲ್ಲ ಅಧ್ಯಯನ ಮಾಡಿದ್ರು ಅಂತ ಈ ಒಂದು ವಚನದಲ್ಲಿಯೇ ನಮ್ಗೆ ಅರ್ಥವಾಗ್ಬಿಡುತ್ತೆ ನೋಡಿ.
ಅಯ್ಯೋ, ಬರೀ ಒಂದೇ ವಚನಕ್ಕೆ ಹೀಗೇಳಿದ್ರೆ ಹೇಗೆ? ಇನ್ನು ಸಾಕಷ್ಟು ವಚನಗಳನ್ನ ನೀವು ಕೇಳಬೇಕಿದೆ. ನಮ್ಮ ಶರಣರಾದ ಯಡಿಯೂರು ಸಿದ್ಧಲಿಂಗೇಶ್ವರರು ಹೇಳ್ತಾರೆ, ಶ್ರೀ ವಿಭೂತಿ ಸಕಲ ದುರಿತವ ನಿವಾರಿಸಿ ಘನ ಸುಖವ ಕೊಡುವುದು ನೋಡ, ಪ್ರಣವದ ಬೆಳಗು ಪಂಚಾಕ್ಷರಿಯ ಕಳೆ ಶ್ರೀ ವಿಭೂತಿ ನೋಡ, ಶಾಂತಿಯ ನೆಲೆ ಸರ್ವರಕ್ಷೆಯ ಸುಖ ವೀವುದು ನೋಡ, ಭೂತ ಪ್ರೇತ ಪಿಶಾಚಿ ಬ್ರಹ್ಮರಾಕ್ಷಸ ಅಪಸ್ಮಾರ ಬಾಧೆಯ ಬಿಡಿಸಿ ಸುಖ ಕೊಡುವುದು ನೋಡ, ಶ್ರೀ ವಿಭೂತಿ ಮಹಾಲಿಂಗಗುರು ಶಿವಸಿದ್ದೇಶ್ವರ ಪ್ರಭುವೇ ಎಂದಿದ್ದಾರೆ.
ಎಷ್ಟು ಚೆನ್ನಾಗಿ ವಿವರಿಸಿದ್ದಾರೆ, ತುಂಬಾ ಚೆನ್ನಾಗಿ ವಿಭೂತಿ ವರ್ಣನೆ ಮಾಡಿದ್ದಾರೆ.
ಇಷ್ಟಕ್ಕೆ ಖುಷಿ ಪಟ್ರೆ ಸಾಲದು ವಚನ ಅವರೇ, ಇನ್ನೂ ಸಾಕಷ್ಟು ಮಾಹಿತಿ ಇದೆ, ಅದನ್ನೆಲ್ಲ ಮುಂದೆ ತಿಳಿಯೋಣ. ಈಗ ವಿಭೂತಿಯನ್ನ ಹೇಗ್ ತಯಾರು ಮಾಡ್ತಾರೆ ಎಂಬುದರ ಬಗ್ಗೆ ಒಂದು ಸಣ್ಣ ವರದಿ ಇದೆ, ಅದನ್ನ ನೋಡ್ಕೊಂಡ್ ಬಂದ್ಬಿಡೋಣವಾ?
ಸರಿ, ಹಾಗಾದ್ರೆ ಬನ್ನಿ ನೋಡ್ಕೊಂಡ್ ಬರೋಣ.
ಸ್ವದೇಶಿ ನಾಟಿ ತಳಿಯ ಹಸುಗಳ ಸಗಣಿಯನ್ನು ಸಣ್ಣ ಸಣ್ಣದಾಗಿ ವಿಂಗಡಿಸಿ ಸೂರ್ಯನ ಬಿಸಿಲಿನಲ್ಲಿ ಕನಿಷ್ಠ ಹದಿನೈದು ದಿನಗಳವರೆಗೆ ಚೆನ್ನಾಗಿ ಒಣಗಿಸಲಾಗುವುದು. ಹೀಗೆ ಒಣಗಿದ ಸಗಣಿಯನ್ನು ಒಂದು ಕಡೆ ಸಂಗ್ರಹಿಸಿ ನಂತರ ಬೆಂಕಿಯಿಂದ ಸುಡಲಾಗುವುದು. ಹೀಗೆ ಸಗಣಿಯನ್ನು ಸಂಪೂರ್ಣವಾಗಿ ಸುಟ್ಟು ಬೂದಿ ಮಾಡಿ ನಂತರ ಕಲ್ಲಿನಿಂದ ಅರೆದು ನುಣುಪಾಗಿ ಪುಡಿ ಮಾಡಲಾಗುವುದು.
ಈ ಪುಡಿಯನ್ನು ಶುದ್ಧ ವಸ್ತ್ರದಿಂದ ಶೋಧಿಸಿ ನೀರಿನ ತೊಟ್ಟಿ ಅಥವಾ ದೊಡ್ಡ ಮಡಕೆಯಲ್ಲಿ ಆರು ದಿನಗಳವರೆಗೆ ನೆನೆಹಾಕಲಾಗುವುದು. ಆರು ದಿನಗಳ ಬಳಿಕ ನೀರಿನ ತಳಭಾಗದಲ್ಲಿ ಬೂದಿ ಪುಡಿಯು ಗಸಿಯ ರೂಪದಲ್ಲಿ ಸಂಗ್ರಹವಾಗಿರುತ್ತದೆ. ಈ ಗಸಿಯನ್ನು ಹೊರತೆಗೆದು ಅದರಲ್ಲಿನ ನೀರಿನಂಶವನ್ನು ತೆಗೆದು ಸಣ್ಣ ಸಣ್ಣ ಗಾತ್ರದ ವಿಭೂತಿ ಗಟ್ಟಿಗಳ ಆಕಾರವನ್ನು ಕೊಡಲಾಗುವುದು. ಹೀಗೆ ತಯಾರಾದ ವಿಭೂತಿ ಗಟ್ಟಿಗಳನ್ನು ಹಸುವಿನ ಸಗಣಿ ಬೆರಣಿಗಳಿಂದ ಸುಡಬೇಕು. ಈ ರೀತಿ ಒಣಸಗಣಿಯಿಂದ ಸುಡಲ್ಪಡುವ ವಿಭೂತಿ ಗಟ್ಟಿಗಳು ಶುದ್ಧ ಬಿಳಿಯ ಬಣ್ಣಕ್ಕೆ ತಿರುಗುತ್ತವೆ. ಈ ವಿಭೂತಿಯು ಹೆಚ್ಚು ಭಾರವಿಲ್ಲದೆ ಬೆರಳುಗಳಿಂದ ಉಜ್ಜಿದರೆ ಬೆರಳುಗಳಿಗೆ ಚೆನ್ನಾಗಿ ಲೇಪನವಾಗುತ್ತದೆ. ತಯಾರಿಕೆಯ ಸಮಯದಲ್ಲಿ ಸುಗಂಧ ಮಿಶ್ರಣ ಮಾಡಿದ್ದರೆ ಪರಿಮಳ ಹೊರಹೊಮ್ಮುತ್ತದೆ. ಇಂತಹ ವಿಭೂತಿಯು ಲಿಂಗ ಪೂಜಕರಿಗೆ, ಶಿವಭಕ್ತರಿಗೆ ಬಹಳ ಶ್ರೇಷ್ಠವಾದದ್ದು.
ಇಷ್ಟೇ ಅಲ್ಲ, ವಿಭೂತಿಯನ್ನು ದೇಹದ ನಲವತ್ತೆಂಟು ಸ್ಥಾನಗಳಲ್ಲಿ ಅದನ್ನು ಧರಿಸಲ್ಪಡ್ತದೆ. ಹಣೆಯ ಮೇಲೆ ಆಜ್ಞಾಚಕ್ರದಲ್ಲಿ ಯಾವಾಗಲೂ ಜ್ಞಾನ ಪ್ರಜ್ಞಾ ಸ್ವರೂಪವಾಗಿ ಇರ್ತದೆ. ಯಾವಾಗ ಕೈಲಿಂದ ಕೆಲಸ ಮಾಡಬೇಕಾದ್ರೆ ಕೈಗೆ ಬಂದು ಅದು ಸಹಾಯ ಮಾಡಿ ಕೆಲಸ ಮುಗಿದ ನಂತರ ಮತ್ತೆ ವಾಸಸ್ಥಾನಕ್ಕೆ ಹೋಗ್ತದೆ. ಕಾಲುಗಳು ಚಲಿಸುವಾಗೂ ಕೂಡ ಆ ಪ್ರಜ್ಞಾಶಕ್ತಿ ಅಲ್ಲಿಗೆ ಬಂದು ಕಾಲಿನ ಕಾರ್ಯವನ್ನು ಮುಗಿಸಿದ ನಂತರ ಮತ್ತೆ ವಾಸಸ್ಥಾನ ಆಜ್ಞಾಚಕ್ರದಲ್ಲಿರುವುದರಿಂದ ನಲವತ್ತೆಂಟು ಸ್ಥಾನದಲ್ಲಿ ವಿಭೂತಿಯನ್ನು ಧರಿಸಲ್ಪಡ್ತದೆ. ವಿಭೂತಿಯನ್ನು ಧರಿಸುವುದರ ಮುಖಾಂತರ ಸರ್ವಾಂಗವು ವಿಭೂತಿಮಯವಾಗ್ತದೆ. ವಿಭೂತಿಯ ಮುಖಾಂತರ ವ್ಯಕ್ತಿತ್ವ ವಿಕಸನ ಆಗ್ತದೆ, ಮನೋಕಾಮನೆಗಳು ನಿಯಂತ್ರಿಸಲ್ಪಡ್ತವೆ, ಪಾಪ ಪ್ರಜ್ಞೆ ಜಾಗೃತ ಆಗ್ತದೆ. ಹೀಗಾಗಿ ಯಾರು ವಿಭೂತಿಯನ್ನು ಧರಿಸಿಕೊಳ್ತಾರೋ ಅವರಿಂದ ಪಾಪ ಕಾರ್ಯಗಳು ಆಗುವುದೇ ಇಲ್ಲ ಹಾಗೂ ಅಚಾತುರ್ಯವಾಗಿರುವಂಥ ಕೆಲಸಗಳು ಮಾಡುವುದೇ ಇಲ್ಲ. ಕಾರಣ ಅಂದರೆ ವಿಭೂತಿ ನಮ್ಮನ್ನು ಸದಾ ಜಾಗೃತವಾಗಿಡ್ತದೆ.
ವಿಭೂತಿಯನ್ನ ತಯಾರಿಸಲು ಎಲ್ಲರೂ ಇದೇ ವಿಧಾನವನ್ನ ಉಪಯೋಗಿಸ್ತಾರಾ?
ಇಲ್ಲ ಇಲ್ಲ, ಬಿಳಿ ಮಣ್ಣಿನಿಂದ ತಯಾರಿಸುವ ವಿಭೂತಿ ಗಟ್ಟಿಗಳಿಗೆ ಬೇರೆ ಬೇರೆ ವಿಧಾನಗಳಿರುತ್ತೆ. ಸಗಣಿಯಿಂದ ತಯಾರಿಸುವವರಲ್ಲಿಯೂ ವಿವಿಧತೆ ಇರುತ್ತದೆ. ಯಾವುದೇ ರಾಸಾಯನಿಕ ಮಿಶ್ರಣವಿಲ್ಲದೆ ಸಂಪೂರ್ಣ ನೈಸರ್ಗಿಕವಾಗಿ ತಯಾರಾಗುವ ಈ ವಿಭೂತಿಯು ನಿಜಕ್ಕೂ ಭಕ್ತಿಪೂರ್ವಕವಾಗಿದೆ. ಈಗ ವಿಭೂತಿಯ ತಯಾರಿಕೆಯನ್ನ ನೋಡಿದ್ಮೇಲೆ ನಿಮಗೇನ್ ಅನಿಸ್ತಾ ಇದೆ? ನೀವೇ ಹೇಳಿ ವಚನ ಅವರೇ.
ಎಷ್ಟೊಂದು ಪರಿಶುದ್ಧವಾದ ಈ ವಿಭೂತಿಯ ಮಹತ್ವವನ್ನ ನಾನ್ ಹೇಳೋದಕ್ಕಿಂತ ನಮ್ಮ ಶರಣರಾದ ಚನ್ನಬಸವಣ್ಣನವರು ಏನ್ ಹೇಳಿದ್ದಾರೆ ಅಂತ ಒಮ್ಮೆ ನೀವೇ ಕೇಳಿ. ಅಯ್ಯ ಎನಗೆ ಶ್ರೀ ವಿಭೂತಿಯೇ ಕುಲದೈವ, ಅಯ್ಯ ಎನಗೆ ಶ್ರೀ ವಿಭೂತಿಯೇ ಮನದೈವ, ಅಯ್ಯ ಎನಗೆ ಶ್ರೀ ವಿಭೂತಿಯೇ ಸರ್ವ ಸಿದ್ಧಿ ಸರ್ವವಶ್ಯ ಸರ್ವ ಕಾರಣ ಸರ್ವಶ್ರೇಷ್ಠ ಕೂಡಲ ಚನ್ನಸಂಗಮದೇವ, ಶ್ರೀ ಮಹಾವಿಭೂತಿ ಎಂಬ ಪರಂಜ್ಯೋತಿಯೇ ನೀವಾದಿರಾಗಿ ಎನಗೆ ಶ್ರೀ ಮಹಾವಿಭೂತಿಯೇ ಸರ್ವ ಸಾಧನವಯ್ಯ ಎಂದಿದ್ದಾರೆ.
ಎಂತಹ ವರ್ಣನೆ ಅಲ್ವಾ? ನಮ್ಮ ಮತ್ತೊಬ್ಬ ಶರಣರಾದ ಮಡಿವಾಳ ಮಾಚಿದೇವರು ವಿಭೂತಿಯ ಬಗ್ಗೆ ತಮ್ಮ ವಚನದಲ್ಲಿ ಹೇಗೆ ವರ್ಣನೆ ಮಾಡಿದ್ದಾರೆ ಗೊತ್ತಾ?
ಹೌದಾ, ಹೇಗ್ ವರ್ಣನೆ ಮಾಡಿದ್ದಾರೆ ಅಂತ ಹೇಳಿ?
ಧರಿಸಿರಿ ಧರಿಸಿರಿ ಭೂಲೋಕದಲ್ಲೆಲ್ಲರೂ ಮರಿಯದೆ ಶ್ರೀ ಮಹಾಬಸಿತವ, ಇದರಿಂದ ಲೆಕ್ಕವಿಲ್ಲದ ತೀರ್ಥಗಳಲ್ಲಿ ಮಿಂದ ಫಲ, ಲೆಕ್ಕವಿಲ್ಲದ ಯಜ್ಞಗಳ ಮಾಡಿದ ಫಲ, ಪರಶಿವನ ನಿಜ ಚರಣ ಕಾಣುವುದಕ್ಕೆ ವಿಭೂತಿಯೇ ಅವಶ್ಯ ಸಾಧನ ಕಾಣಿರೋ ಎಂದಿದ್ದಾರೆ ನಮ್ಮ ಮಾಚಿದೇವರು.
ಅದ್ಭುತ, ಎಂಥ ವಚನ ಅಲ್ವಾ? ಹಾಗೆಯೇ ನಮ್ಮ ಆದಯ್ಯ ಶರಣರ ಒಂದು ವಚನ ನನಗೆ ನೆನಪಾಗ್ತಿದೆ.
ಏನ್ ಹೇಳಿದ್ದಾರೆ ನಮ್ಮ ಆದಯ ಶರಣರು?
ಶಿವಧ್ಯಾನ ಸುಖದ ಮಹದೈಶ್ವರ್ಯ ವಿಭೂತಿಯಾಗಿತ್ತು, ಸಕಲ ಕಾಮಂಗಳ ಬಯಕೆಯು ಸುಟ್ಟು ಭಸ್ಮವಾಗಿತ್ತು, ಪೂರ್ವಕರ್ಮ ಮಲಮಾಯೆಯೂ ಭಸ್ಮವಾಗಿತ್ತು, ಭೂತ ಪ್ರೇತ ಪಿಶಾಚಂಗಳಿಂದ ರಕ್ಷೆಯಾಗಿತ್ತು. ಇಂತಪ್ಪ ವಿಭೂತಿಯ ಮಹಾತ್ಮೆಯನ್ನರಿತು ವಿಭೂತಿ ಧರಿಸಿ ಬದುಕಿದೆನಯ್ಯ ಸೌರಾಷ್ಟ್ರ ಸೋಮೇಶ್ವರ.
ಆಹಾ, ಎಂತಹ ಅರ್ಥಪೂರ್ಣವಾದ ವಚನ ಅಲ್ವಾ?
ಹೌದು. ಹಾಗೇನೆ ಉರಿಲಿಂಗ ಪೆದ್ದಿಯವರ ಇನ್ನೊಂದು ವಚನ ನಾನು ನಿಮಗೆ ಹೇಳಲೇಬೇಕು.
ಹೌದಾ? ಅಂತದೇನ್ ಹೇಳಿದ್ದಾರೆ ಅವರು ಈ ವಚನದಲ್ಲಿ? ನಾನು ಸಹ ಕೇಳ್ಬೇಕದನ್ನ.
ಎಲ್ಲಾ ವ್ರತಗಳಿಗೆ ಮೇಲಾದ ವ್ರತ ವಿಭೂತಿ ವ್ರತ, ಸಕಲ ದುಃಖ ದುರಿತ ಪಾಪ ಪರಿಹಾರ, ತನು ಶುದ್ಧಿ ಮನಶುದ್ಧಿಗೆ ಶ್ರೀ ವಿಭೂತಿಯೇ ಮುಖ್ಯವಯ್ಯ, ಉರಿಲಿಂಗ ಪೆದ್ದಿ ಪ್ರಿಯ ವಿಶ್ವೇಶ್ವರ ಪ್ರಭುವೇ ಎಂದಿದ್ದಾರೆ.
ಈ ವಚನಗಳನ್ನ ಕೇಳ್ತಾ ಇದ್ರೆ ಮತ್ತಷ್ಟು ವಚನಗಳನ್ನ ಕೇಳ್ಬೇಕು ಅನ್ಸುತ್ತೆ. ದಯವಿಟ್ಟು ಇನ್ನೊಂದು ವಚನ ಹೇಳ್ತೀರಾ?
ಹಾಗಿದ್ರೆ ಈ ವಚನ ಕೇಳಿ. ಬಸವ ಬಸವ ಎಂದು ಬಸಿತವಂ ಧರಿಸಿದರೆ ಬಸವಾದಿ ಪ್ರಮಥರಿಗೆ ಪ್ರೀತಿಯಯ್ಯ, ಬಸವ ಶಟಸ್ಥಳ ಚನ್ನ ಬಸವಾದಿ ಪ್ರಮಥರು ಬಸಿತವಂ ಧರಿಸಿ ಬಯಲಾದರಯ್ಯ, ಅಣು ಮಾತ್ರ ವಿಭೂತಿಯು ಹಣೆಯಲ್ಲಿಡಲು ಎಣಿಕೆಯಿಲ್ಲದ ಭವಪಾಶವೂ ಹರಿವುದು ಎಂದಿದ್ದಾರೆ.
ಆಹಾ, ನಮ್ಮ ಶರಣರು ಈ ವಿಭೂತಿಯನ್ನ ಎಷ್ಟೊಂದು ಪೂಜ್ಯ ಭಾವದಿಂದ ಕಂಡಿದ್ದಾರೆ ಅಂತ ಈ ವಚನಗಳಿಂದಲೇ ನಮಗೆ ಅರ್ಥ ಆಗುತ್ತೆ ಅಲ್ವಾ?
ಹೌದು.
ಗುರು BASAVANNA ನವರು ಸಹ ನಮ್ಮ ಕೂಡಲ ಸಂಗನ ಶರಣರ ನೊಸಲಿಗೆ ವಿಭೂತಿಯೇ ಶೃಂಗಾರ ಎಂದಿದ್ದಾರೆ ಗೊತ್ತಾ?
ಹೌದೇನು? ಇದನ್ನೆಲ್ಲ ಕೇಳಿದ್ಮೇಲೆ ನನಗೆ ಭಕ್ತಿ ತುಂಬಾನೇ ಉಕ್ಕಿ ಬರ್ತಿದೆ.
ಇಷ್ಟೇ ಅಲ್ಲ, ಇನ್ನು ಸಾಕಷ್ಟು ಮಾಹಿತಿ ಇದೆ. ನಮ್ಮ ಶರಣರು ವಿಭೂತಿಯ ಬಗ್ಗೆ ಹೇಳಿರೋದನ್ನ ಹೇಳ್ತಾ ಹೋದ್ರೆ ಇಡೀ ದಿನ ಸಾಕಾಗೋದಿಲ್ಲ ನೋಡಿ.
ಓ, ಹಾಗಿದ್ರೆ ಅದ್ರ ಬಗ್ಗೆ ಮತ್ಯಾವಾಗ್ಲಾದ್ರೂ ಚರ್ಚಿಸೋಣ ಬಿಡಿ ಸಂಗಮೇಶ್ ಅವರೇ. ಈಗ ನಂಗೆ ಈ ವಿಭೂತಿಯಲ್ಲಿ ಅಡಗಿರುವ ವೈಜ್ಞಾನಿಕ ಅಂಶಗಳ ಬಗ್ಗೆ ತಿಳಿಸ್ಕೊಡ್ತೀರಾ?
ಸರಿ, ಹಾಗಿದ್ರೆ ಅದನ್ನ ನಾನು ಹೇಳೋದಕ್ಕಿಂತ ಒಂದು ಸಣ್ಣ ವರದಿ ಇದೆ, ನೋಡೋಣವಾ?
ಓ, ಯಾಕಾಗ್ಬಾರ್ದು, ಈಗ್ಲೇ ನೋಡೋಣ.
ಒಂದು ಕೆಜಿ ದೇಸಿ ಆಕಳು ಸಗಣಿಯಲ್ಲಿರುವ ಔಷಧಿ ಗುಣಗಳು: ನೈಟ್ರೋಜನ್ ಎರಡು ಪರ್ಸೆಂಟ್, ನೈಟ್ರೋಜನ್ ಮೊನಾಕ್ಸೈಡ್ ಒಂದು ಪಾಯಿಂಟ್ ಆರು ಪರ್ಸೆಂಟ್, ಫಾಸ್ಫರಸ್ ಪೆಂಟಾಕ್ಸೈಡ್ ಎರಡು ಪರ್ಸೆಂಟ್, ಕ್ಯಾಲ್ಸಿಯಂ ಮೂರು ಪರ್ಸೆಂಟ್, ಜಿಂಕ್ ಇನ್ನೂರ ಮೂವತ್ತೈದು ಮಿಲಿಗ್ರಾಂ, ಕಾಪರ್ ಮೂವತ್ತೈದು ಮಿಲಿಗ್ರಾಂ, ಐರನ್ ಸಾವಿರದ ಇನ್ನೂರು ಮಿಲಿಗ್ರಾಂ, ಪೊಟ್ಯಾಷಿಯಂ ಆಕ್ಸೈಡ್ ಎರಡು ಪರ್ಸೆಂಟ್, ಮೆಗ್ನೀಷಿಯಂ ಆಕ್ಸೈಡ್ ಒಂದು ಪಾಯಿಂಟ್ ಎರಡು ಪರ್ಸೆಂಟ್.
ಆರೋಗ್ಯದ ದೃಷ್ಟಿಯಿಂದ ಮತ್ತು ನಿಮ್ಮ ವ್ಯಕ್ತಿತ್ವ ವಿಕಸನದ ದೃಷ್ಟಿಯಿಂದ, ಗೌರವದ ದೃಷ್ಟಿಯಿಂದ, ಈ ಮೂರೂ ದೃಷ್ಟಿಯಿಂದ ನೀವು ಜಾತಿ ಮತ ಅಂತ ಭೇದವೆಣಿಸದೆ ಇದೊಂದು ಆಯುರ್ವೇದಿಕ. ಹೇಗೆ ಆಕಳ ಹಾಲನ್ನು ಎಲ್ಲರೂ ಸೇವಿಸಿ ಆರೋಗ್ಯವನ್ನು ಹೆಂಗೆ ಪಡೀತೀರೋ ಅದೇ ರೀತಿ ಆಕಳದ ಗೋಮಯದ ವಿಭೂತಿಯನ್ನು ಎಲ್ಲರೂ ಧರಿಸಿಕೊಂಡು ಪಾವನರಾಗ್ರಲ್ಲ, ಇದರಲ್ಲೇನು ಸಂದೇಹ ಇದೆ?
ಸ್ವದೇಶಿ ಗೋವಿನ ಸಗಣಿಯಲ್ಲಿ ಈ ಎಲ್ಲ ಅಂಶಗಳು ಇರುವುದು ಇಂದು ವೈಜ್ಞಾನಿಕವಾಗಿ ದೃಢಪಟ್ಟಿದೆ. ಮಾನವ ದೇಹವು ಖನಿಜಾಂಶ ಸತ್ವಗಳನ್ನು ಹೊಂದಿದ್ದು ವಿಭೂತಿಯು ಆರೋಗ್ಯ ದೃಷ್ಟಿಯಿಂದ ಮಹತ್ವದ್ದಾಗಿದೆ.
ಈ ವರದಿ ನೋಡಿದ ಮೇಲಾದ್ರೂ ತಿಳಿತಾ ವಿಭೂತಿಯಲ್ಲಿ ಎಷ್ಟೆಲ್ಲ ಔಷಧಿಯ ಅಂಶಗಳಿವೆ ಅಂತ?
ಹಾ, ತಿಳಿತು ತಿಳಿತು. ಹಾಗೇನೆ ವಿಭೂತಿ ಧಾರಣೆ ಮಾಡೋದ್ರಿಂದ ನಮಗಾಗುವ ಪ್ರಯೋಜನಗಳ ಬಗ್ಗೆ ನಿಮ್ಗೇನಾದ್ರೂ ಗೊತ್ತಿದ್ಯಾ?
ಗೊತ್ತಿಲ್ಲಪ್ಪ, ನೀವೇ ತಿಳಿಸ್ಬಿಡಿ.
ವೈಜ್ಞಾನಿಕವಾಗಿ ಹೇಳೋದಾದ್ರೆ ವಿಭೂತಿಯಲ್ಲಿ ರೋಗ ನಿರೋಧಕ ಶಕ್ತಿ ಇದೆ. ಪ್ರತಿದಿನ ವಿಭೂತಿ ಧರಿಸೋದ್ರಿಂದ ಚರ್ಮ ಸಂಬಂಧಿ ಕಾಯಿಲೆಗಳು ಗುಣವಾಗ್ತವೆ. ಅತಿಯಾದ ತಲೆನೋವು ಸಹ ನಿವಾರಣೆಯಾಗುತ್ತೆ.
ಓ ಹೌದಾ?
ಅಷ್ಟೇ ಅಲ್ಲ ಸಂಗಮೇಶ್ ಅವರೇ, ಈ ವಿಭೂತಿ ಧರಿಸೋದ್ರಿಂದ ಪ್ರಕೃತಿಯಲ್ಲಿನ ವಿಶ್ವ ಚೈತನ್ಯ ಶಕ್ತಿ ಆಜ್ಞಾಚಕ್ರಕ್ಕೆ ಸುಲಭವಾಗಿ ಹರಿಯುತ್ತದೆ ಮತ್ತು ದೇಹದ ಷಟ್ಚಕ್ರಗಳಿಗೆ ವಿಭೂತಿ ಧಾರಣೆ ಮಾಡೋದ್ರಿಂದ ಧನಾತ್ಮಕ ಚೈತನ್ಯ ಶಕ್ತಿ ದೇಹಕ್ಕೆ ಹರಿಯುತ್ತದೆ. ವಿಭೂತಿ ಭಸ್ಮ ಸ್ನಾನ ಆರೋಗ್ಯಕ್ಕೆ ಸಿದ್ಧೌಷಧ.
ಆಧ್ಯಾತ್ಮಿಕದ ಹೆಗ್ಗುರುತು ಸಹ ವಿಭೂತಿಯೇ ಅಲ್ವಾ?
ಹಾ ಹೌದು, ಅಷ್ಟಾದ್ರೂ ತಿಳ್ಕೊಂಡಿದ್ದೀರಲ್ಲ, ಸಾರ್ಥಕವಾಯ್ತು ಬಿಡಿ.
ನನಗೆ ಗೊತ್ತಿದ್ದ ಮಾಹಿತಿ ಜೊತೆ ವಿಭೂತಿಯ ಬಗ್ಗೆ ಇಷ್ಟೆಲ್ಲ ತಿಳಿಸ್ಕೊಟ್ರಲ್ಲ, ನನಗೀಗ ಮತ್ತಷ್ಟು ಮಾಹಿತಿ ತಿಳಿತು ನೋಡಿ.
ನಾವಷ್ಟೇ ತಿಳ್ಕೊಂಡ್ರೆ ಸಾಕಾಗೋದಿಲ್ಲಪ್ಪ, ಈ ಮಾಹಿತಿಯನ್ನ ನಮ್ಮ ಮುಂದಿನ ಪೀಳಿಗೆಗೂ ತಲುಪಿಸುವ ಜವಾಬ್ದಾರಿ ಕೆಲಸವನ್ನ ನಾವು ಮಾಡ್ಲೇಬೇಕು.
ನಿಮ್ಮ ಮಾತು ನೂರಕ್ಕೆ ನೂರು ಸತ್ಯ. ನಾವೆಲ್ಲರೂ ಸೇರಿ ಈಗ್ಲಿಂದಲೇ ಈ ಕೆಲಸ ಶುರು ಮಾಡಬೇಕು. ಇಡೀ ವಿಶ್ವವೇ ಇಂದು ಭಾರತೀಯ ಸಂಸ್ಕೃತಿಯನ್ನು ಮೆಚ್ಚಿ ಪಾಲಿಸುತ್ತಿರುವಾಗ ಭಾರತೀಯರಾದ ನಾವು ನಮ್ಮ ಸಂಸ್ಕೃತಿಯನ್ನು ಗೌರವಿಸಿ ಬೆಳೆಸುವುದು ನಮ್ಮ ಕರ್ತವ್ಯವಾಗಿದೆ.
ನಮ್ಮ ಸಂಸ್ಕೃತಿಯ ಅರಿವು ನಮ್ ಜನರಿಗಾದ್ರೇನೆ ಸಾಕು. ವಿಭೂತಿ ಅಂದ್ರೇನೆ ವೈಭವ, ಅದು ಆಧ್ಯಾತ್ಮಿಕ ಮತ್ತು ಅಲೌಕಿಕದ ಸೌಂದರ್ಯ. ನಾವು ಸದಾ ನಿಮ್ಮೊಂದಿಗಿದ್ದು ನಮ್ಮ ದೇಶಿ ಸಂಸ್ಕೃತಿ ಸಂಪ್ರದಾಯವನ್ನು ಉಳಿಸಿ ಬೆಳೆಸುವ ನಿಟ್ಟಿನಲ್ಲಿ ಕಾರ್ಯನಿರತರಾಗಿರುತ್ತೇವೆ.
ಶ್ರೀ BASAVA TV,
ಇದು ಸಂಸ್ಕಾರದ ಬೆಳಕು.
ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ.